ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ಎಲ್ಲ ಮಲ್ಟಿಪಲ್ ಕ್ರಾಪ್ ಮಾಡ್ಕೊಂಡು ತೆಂಗು, ಅಡಿಕೆ, ಬಾಳೆ, ಕೋಕೋ, ಕಾಫಿ ಈ ಥರ ಎಲ್ಲ ಮಾಡ್ಕೊಂಡಿದ್ದೀವಿ. ಮತ್ತು ನಾವು ವಿತೌಟ್ ಕಲ್ಟಿವೇಷನು, ಯಾವ ಥರ ಉಳುಮೆ ಮಾಡ್ದಂತೆ ಮಾಡಬೇಕು ಅಂತ ಇದರೆಲ್ಲ ಕಳೆ ಬೆಳೆಸಿ ನೋಡಿ ಈ ಕಡೆ. ಕ್ಯಾಮಾನಸ್ ಅಂತ ಜಿ ಕೆ ವಿ ಕೈಲೇ ರೆಫರ್ ಮಾಡಿರುವಂಥ ಒಳ್ಳೆ ಫುಡ್ಡು, ಒಳ್ಳೆ ಪ್ರೋಟೀನ್ ಇರುವಂಥ ಫುಡ್ಡು.
ಹ್ಞೂ
ಬಟ್ ಎಲ್ಲ ರೈತರುಗಳು ಇದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ
ನಾವು ಸುಮಾರು ಒಂದು ಇಪ್ಪತ್ತು ಸಾವಿರ ಕಡ್ಡಿನ ಫ್ರೀಯಾಗಿ ಕೊಟ್ಟಿದ್ದೀವಿ ಎಲ್ಲ ರೈತರುಗಳಿಗೂ.
ಹ್ಞೂ ಹ್ಞೂ ಹ್ಞೂ
ಬಟ್ ಯಾರೇ ಬಂದ್ರೂ ಫೋನ್ ಮಾಡ್ಕೊ ಬಂದರೆ ಅಟ್ಲೀಸ್ಟ್ ನಾವು ಫೋನ್ ರಿಸೀವ್ ಮಾಡಿದ್ರೆ ಮೆಸೇಜ್ ಹಾಕ್ರಿ, ನಿಮಗೆ ಆದಷ್ಟು ನಿಮಗೆ ಕೊಡೋಕೆ ಟ್ರೈ ಮಾಡ್ತೀವಿ.
ಹ್ಞೂ
ಕೈಲೇ ಕೈಲೇ ನೋಡಿ ಇಷ್ಟಿದೆ ಬೇರೆ ನೋಡಿದೆಲ್ಲ.
ಎಲ್ಲ ನೈಸ್ ಇದೆ ಇವಾಗ ಮಣ್ಣು. ಹ್ಞೂ ಹ್ಞೂ ಹ್ಞೂ
ಇದೇನು ಮಾಡುತ್ತೆ ಅಂದರೆ ನಿಮ್ಗೆ ಎಲೆ ಎಲ್ಲ ಉದುರ್ತಾ ಇರ್ತದೆ ಅಂತ.
ಹ್ಞೂ ಹಾಂ
ಬಟ್ ಇವಾಗ ಕಟ್ ಮಾಡಿ ನೋಡಿ ಶುದ್ಧ ಬಂದೈತೆ.
ಓಹೋ ಹೋ, ನಿಮ್ಮ ಸೊಂಟದ ಹತ್ರ ಹೆಚ್ಚು ಕಮ್ಮಿ ಬರ್ತಾಯಿದೆ.
ಇಲ್ಲಿಂದ ಅಂದರೆ ಎಷ್ಟು ನಮ್ಮ ಗುಡಿ ಇದೆ ಇವ್ರಿಗೂ ಬಂದೈತೆ.
ಹ್ಞೂ ಹ್ಞೂ ಹ್ಞೂ
ಅದು ಹಣ್ಣು ಆಗಿತ್ತು, ಹಣ್ಣಾದ್ಮೇಲೆ ಕಟ್ ಮಾಡಿ ಹಣ್ಣು ಕಿತ್ತಾಕವ್ರೆ.
ಹ್ಞೂ
ಹಣ್ಣಾದ್ ನೋಡಿದ್ವಿ, ನೋಡಿರಲ್ಲ ಬೆಳಿಗ್ಗೆ ಕಟ್ ಮಾಡಿದ್ವಿ.
ಹ್ಞೂ
ಈಗಲೇ ಕಟ್ ಮಾಡಿ ನೋಡಿ, ಒಂದು ಕಟ್ ಮಾಡಿದ್ದೀವಿ, ಒಂದು ಬ್ರಾಂಚು, ಒಂದು ಎರಡು ಮೂರು ನಾಲ್ಕು ಐದು, ಸುಮಾರು ಹತ್ತು ಹದಿನೈದು ಇದೆ ಅನ್ಕೊಳ್ಳಿ.
ಹ್ಞೂ ಹ್ಞೂ ಕಾಫಿ ಚೆನ್ನಾಗೇ ಬಿಡ್ತಾಯಿದಲ್ಲ ರೀ.
ಇದನ್ನ ಏನು ಕಾಫಿ ನೋಡಿ ಸೌಂಡ್ ಸಾಂಪಲ್ಗೆ ಅಂದ್ಬಿಟ್ಟು ತಂದು ಹಾಕಿದ್ವಿ ಒಂದು ಐದು ಗಿಡ.
ಹ್ಞೂ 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 ಕಾಫಿ ಗಿಡ.
ಅದಕ್ಕೆ ನೆಕ್ಸ್ಟುಗೆ ಇದೇನಂದರೆ ಏಲಕ್ಕಿ ಅಲ್ಲಿಂದ ಆ ಕಡೆಯಿಂದ ತೋರಿಸಿ ಚೆನ್ನಾಗಿದೆ.
ಹ್ಞೂ ಏಲಕ್ಕಿನೂ ಹಾಕಿದರೆ ಏಲಕ್ಕಿನೂ ಬಿಡ್ತಾಯಿದೆ. ಇದು ನಲ್ಲೇಣಿ ಗ್ರೀನ್ ಗೋಲ್ಡ್.
ಬಟ್
ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಮತ್ತು ನಿಮ್ಮ ತೋಟದ ಬಗ್ಗೆ ಎಲ್ಲ ವಿವರಿಸಿ ಸರ್.
ನಮಸ್ತೆ ಸರ್, ನಾವು ಇಲ್ಲೇ ಚನ್ನಪಟ್ಟಣ ತಾಲೂಕು, ನನ್ನ ಹೆಸರು ಕೆಂಪರಾಜು, ನಮ್ಮ ತಂದೆ ಹೆಸರು ಚಿಕ್ಕನಗೌಡ, ಚನ್ನಪಟ್ಟಣ ತಾಲೂಕು, ವಿರೂಪಾಕ್ಷಪುರ ಹೋಬಳಿ, ಬೆಂಗಳೂರು ದಕ್ಷಿಣ ಜಿಲ್ಲೆ. ನಾವಿಲ್ಲಿ ಐದು ವರ್ಷದಿಂದ ಸಾವಯವ ಮಾಡ್ತಾಯಿದ್ದೀವಿ. ಎಲ್ಲ ಮಲ್ಟಿಪಲ್ ಕ್ರಾಪ್ ಮಾಡ್ಕೊಂಡು ತೆಂಗು, ಅಡಿಕೆ, ಬಾಳೆ, ಕೋಕೋ, ಕಾಫಿ ಈ ಥರ ಎಲ್ಲ ಮಾಡ್ಕೊಂಡಿದ್ದೀವಿ. ಮತ್ತು ನಾವು ವಿತೌಟ್ ಕಲ್ಟಿವೇಷನು, ಯಾವ ಥರ ಉಳುಮೆ ಮಾಡ್ದಂತೆ ಮಾಡಬೇಕು ಅಂತ ಇದರೆಲ್ಲ ಕಳೆ ಬೆಳೆಸಿ ನೋಡಿ ಈ ಕಡೆ ಎಲ್ಲ ಕಳೆ ಬೆಳೆಸಿ ಬ್ರಷ್ ಕಟ್ರ್ ಹೊಡ್ಕೊಂಡು ಇದನ್ನೇ ನಾವು ಗೊಬ್ಬರ ಮಾಡಿ ಅದನ್ನೇ ಅದು ಸೃಷ್ಟಿ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಅದಕ್ಕೆ ಗೊಬ್ಬರ ಸೃಷ್ಟಿ ಮಾಡಿ ಜೀವಾಣುಗಳನ್ನ ವೃದ್ಧಿ ಮಾಡೋಕ್ಕೋಸ್ಕರ ಸ ಈ ಥರ ಮಾಡಿದ್ದೀವಿ ನಾವು ಅದನ್ನು ಜಾಸ್ತಿ.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಸರ್ ಇದನ್ನು?
ನಾವು ಇಪ್ಪತ್ತರಲ್ಲಿ ಕೆಮಿಕಲ್ ಆಗಿ ಯೂಸ್ ಮಾಡಿದ್ವಿ. ಅದೆಲ್ಲ ನಾವು ಲಾಸ್ನ ಲಾಸೆಲ್ಲ ಕ್ಯಾಲ್ಕುಲೇಟ್ ಮಾಡಿದಾಗ ಸಿಕ್ಕಾಪಟ್ಟೆ ಲಾಸ್ ಆಯಿತು. ಆಮೇಲೆ ನಾವು ಇಪ್ಪತ್ತೊಂದರಿಂದ ನಾವು ಎಲ್ಲ ಕಂಪ್ಲೀಟ್ ಆರ್ಗ್ಯಾನಿಕ್ ಆಗಿ ಅಲ್ಲಿಂದ ಟರ್ನ್ ಮಾಡ್ಕೊ ಬಂದಿದ್ದೀವಿ.
ಹ್ಞೂ
ಸ್ಟಾರ್ಟಿಂಗಿಂದ ಇಪ್ಪತ್ತು ಕುಂಟೆ, ಅದನ್ನ ಹತ್ತು ಹತ್ತು ಕುಂಟೆ, ಐದು ಕುಂಟೆ ಈ ಥರ ಎಲ್ಲ ಮಾಡ್ಕೊಂಡು ಇವಾಗ ನಾವೊಂದು ಮೂರ ಎರಡೂವರೆ ಮೂರು ಎಕರೆಗೆ ಕಂಪ್ಲೀಟ್ ಸಾವಯವದಲ್ಲಿ ಮಾಡಿದ್ದೀವಿ.
ಹ್ಞೂ
ಯಾವ ಥರ ಕೆಮಿಕಲ್ ಆಗ್ತಂತೆ.
ಸಾವಯವ ಅಂದರೆ ಏನೇನು ಮಾಡ್ತಾಯಿದ್ದೀರಿ ಸರ್ ಅದಕ್ಕೆ?
ನಾವು ಜೀವಾಮೃತ ಸ್ಟಾರ್ಟಿಂಗ್ ಜೀವಾಮೃತ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಅಲ್ಲಿಂದ ನಾವು ಗೋಕೃಪಾಮೃತ ಮತ್ತು ನಮ್ಮಲ್ಲಿರುವಂಥ ತ್ಯಾಜ್ಯಗಳಿದೆಯಲ್ಲ, ಇದರಲ್ಲಿರೋ ತ್ಯಾಜ್ಯ ಅದನ್ನು ಅಲ್ಲೇ ಮಲ್ಟಿಪ್ಲಿಕೇಶನ್ ಮಾಡಿ ಅದನ್ನೆಲ್ಲ ಕೊಳೆ ಥರ ಮಾಡಿಸಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದೆಲ್ಲ ಗೋ ಇದ್ರ ಥರ ಗೋಬರ್ ಗ್ಯಾಸ್ ಸ್ಲರಿ ಎಲ್ಲ ಹಾಕಿ ಅಲ್ಲೇ ಕೊಳಿಸಿದ್ದೀವಿ.
ಹ್ಞೂ
ಮುಂದಕ್ಕೆ ಯಾವ ಥರ ಆಗ್ತಿರೋ ಬರಬೇಕು ಅಂತ, ನೈಸರ್ಗಿಕವಾಗಿ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀವಿ ಇದನ್ನು.
ಹ್ಞೂ ಓಕೆ.
ನೋಡಿ, ಛಾಯಾ ಕಡ್ಡಿ ಇದು ಛಾಯಾಮಾನಸ ಅಂತ ಜಿ ಕೆ ವಿ ಕೈಲೇ ರೆಫರ್ ಮಾಡಿರುವಂಥ ಒಳ್ಳೆ ಫುಡ್ಡು, ಒಳ್ಳೆ ಪ್ರೋಟೀನ್ ಇರುವಂಥ ಫುಡ್ಡು. ಬಟ್ ಎಲ್ಲ ರೈತರುಗಳು ಇದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ನಾವು ಸುಮಾರು ಒಂದು ಇಪ್ಪತ್ತು ಸಾವಿರ ಕಡ್ಡಿನ ಫ್ರೀಯಾಗಿ ಕೊಟ್ಟಿದ್ದೀವಿ ಎಲ್ಲ ರೈತರುಗಳಿಗೂ. ಬಟ್ ಯಾರೇ ಬಂದ್ರೂ ಫೋನ್ ಮಾಡ್ಕೊ ಬಂದರೆ ಅಟ್ಲೀಸ್ಟ್ ನಾವು ಫೋನ್ ರಿಸೀವ್ ಮಾಡಿದ್ರೆ ಮೆಸೇಜ್ ಹಾಕ್ರಿ, ನಿಮಗೆ ಆದಷ್ಟು ನಿಮಗೆ ಕೊಡೋಕೆ ಟ್ರೈ ಮಾಡ್ತೀವಿ. ಇಲ್ಲ ನಮ್ಮ ತೋಟಕ್ಕೆ ಬಂದರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ನೀವು ತಗೊಂಡು ಹೋಗ್ಬೋದು. ತುಂಬ ಜನ ರೈತರು ಕೊಟ್ಟಿದ್ದೀವಿ. ಬೇಕಾದ್ರೆ ಯೂಟ್ಯೂಬಲ್ಲಿ ಮಾಡ್ತಾ ಇರುವಂಥವ್ರು ಅವ್ರು ಕಾಂಟ್ಯಾಕ್ಟ್ ಮಾಡಿ, ಅವ್ರು ಬೇಕಾದ್ರೆ ಇನ್ನೂ ಇನ್ಫಾರ್ಮೇಷನ್ ಕೊಡ್ತಾರೆ ಇದ್ರ ಬಗ್ಗೆ. ನೋಡಿ ಇದೆಲ್ಲ
ಈ ಛಾಯಾ ಕಡ್ಡಿಗೆ ಏನೇನು ಯೂಸ್ ಆಗುತ್ತೆ, ಯಾವ್ಯಾವ ಪ್ರಾಣಿಗಳು ತಿನ್ಬೋದು?
ಎಲ್ಲ ಮೇಕೆಗಳು, ಮೇಕೆ, ಹಸು ಎಲ್ಲ ಹಾಕಿದ್ರು ಒಳ್ಳೆ ಪ್ರೋಟೀನ್ ಇರುವಂಥದ್ದು. ಹಿಂಗೆ ನೀವು ಹುಲ್ಲು ಸಾಕು ಪ್ರಾಣಿ ಎಲ್ಲ ಹಾಕ್ಬೋದು.
ಸಾಕು ಪ್ರಾಣಿಗಳೇನಾದ್ರು ತಿನ್ಸ್ಬೋದು,
ಇದು ನಾವು ತಿನ್ಬೋದು ಅಂತ ಹೇಳಿದ್ರು. ಅದನ್ನ ಸ್ವಲ್ಪ ಸೊಪ್ಪಲ್ಲೇ ತರ ಮಾಡ್ತಿದ್ರೆ ಹೆಲ್ತ್ಗೂ ತುಂಬಾ ಒಳ್ಳೇದು ಅಂತ ಹೇಳಿದ್ರು. ಬಟ್ ನಾವು ಯಾವತ್ತೂ ಮಾಡಲಿಲ್ಲ. ಬಟ್ ಇದೇನಂದ್ರೆ ನೀವು ಹಾಕೋ ಸಿಮ್ ಹುಲ್ಲು ಇನ್ನೊಂದೇನೋ ಹಾಕ್ತೀರಿ, ಜೊತೆಗೆ ನೀವು ಒಂದು ಒಂದು ಹತ್ತು ನೂರು ಗ್ರಾಮು ಆ ಥರ ಒಂದು ಕೈ ಎರಡು ಕಡ್ಡಿ ಹಾಕ್ಬಿಟ್ರೆ ಸಾಕು. ಅದಕ್ಕೆ ಜೊತೆಗೆ ಒಳ್ಳೆ ಪ್ರೋಟೀನ್ ಇರುವಂಥದ್ದು ಅಲ್ಲಿಗೆ ಬ್ಯಾಲೆನ್ಸ್ ಆಯ್ತದೆ. ಅಂದರೆ ಸಮತೋಲಿತವಾಗಿ ಆಹಾರ ಕೊಟ್ಟಂಗೆ ಆಗುತ್ತೆ ನಮ್ಮ ಮೇಕೆಗಳು. ನಾವ್ ಹೆಂಗೆ ಊಟ ಮಾಡ್ತೀವಿ ಬೇರೆ ವೆರೈಟಿ ವೆರೈಟೀಸು, ಇದಕ್ಕೆ ಅದು ವೆರೈಟೀಸ್ ಕೊಟ್ಟಂಗೆ ಆಯ್ತದೆ. ಮತ್ತು ಇಳುವರಿ ಚೆನ್ನಾಗಿ ಬರ್ತದೆ. ಮತ್ತು ರೈತರು ಲಾಸ್ ಆಗುವಂಥ ಪರಿಸ್ಥಿತಿ ತುಂಬ ಕಮ್ಮಿ ಬರ್ತದೆ. ಅಂದ್ರೆ ಹೋಯ್ತಾ ಹೋಯ್ತಾ ಅಂದ್ರೆ ಒಂದು ನಾಳೆದಂಗೆ ಒಂದೇ ಸತಿ ಬರಲ್ಲ. ನಾವು ಐದು ವರ್ಷ ಆಯ್ತು ಇದೆಲ್ಲ ಕನ್ವರ್ಟ್ ಮಾಡೋಕ್ಕೆ. ಇದೆಲ್ಲ ಹೂವುಗಳು, ಹೂವಿನ ಯಾಕೆ ಗಿಡಗಳು ಯಥೇಚ್ಛವಾಗಿ ನೀವು ಫೋಕಸ್ ಮಾಡಬೇಕು ತೋಟದಲ್ಲಿ. ಅಂದ್ರೆ ಇದೇ ತರ ಅಂತಲ್ಲ, ಎಲ್ಲ ತರ ಹೂವನ್ನು ಆದಷ್ಟು ನಿಮ್ಮ ಕೈಲಿ ಕಮ್ಮಿ ಖರ್ಚಲ್ಲಿ ಯಾವುದು ಸಿಗುತ್ತೆ ಅದರನ್ನ ನೀವು ಉಪಯೋಗಿಸ್ಕೊಂಡ್ರೆ ನಿಮಗೆ ಜೇನ್ ಬರುತ್ತೆ. ಜೇನ್ ಪೆಟ್ಟಿಗೆ ಮಾಡಿದ್ರೆ ನಿಮಗೆ ಅದನ್ನೇ ಫುಡ್ ತಗೊಳುತ್ತೆ. ಬಟ್ ನಿಮ್ಮ ತೋಟದಲ್ಲಿ ಫುಡ್ ಏನು ತಗೊಳ್ಳಲ್ಲ ಅದು. ಸುಮಾರು ಅದು ಕಿಲೋಮೀಟರ್ ಗಟ್ಟಲೆ ಹೋಗಿ ತಗೊಬರುತ್ತೆ. ಬಟ್ ಬೇರೆ ಜೇನೆಲ್ಲ ಬರುತ್ತೆ ನಿಮಗೆ, ಹೆಜ್ಜೇನು ಎಲ್ಲ ಬಂದು ನಿಮಗೆ ಈ ಪರಾಗಸ್ಪರ್ಶ ಬಂದಾಗ ನಿಮ್ಮ ತೋಟದಲ್ಲಿ ಈಗ ಬಾಳೆ, ಕೋಕೋ, ಕಾಫಿ ಏನಿದೆ ಅದಕ್ಕೆಲ್ಲ ಪರಾಗಸ್ಪರ್ಶ ಮಾಡಿದಾಗ ನೀವು ನೀವು ಅನ್ಕೊಂಡಿರ್ತೀರಿ ಒಂದು ಹತ್ತು ಎಳ್ನೀರು ಬರುತ್ತೆ ಅಂತ. ಬಟ್ ಪರಾಗಸ್ಪರ್ಶ ಜಾ ಕ್ರಿಯೆ ಜಾಸ್ತಿ ಆದಾಗ ನಿಮಗೆ ಒಂದೊಂದು ಎರಡೆರಡು ಜಾಸ್ತಿ ಆದಾಗ ನಿಮ್ಗೆ ಫ್ರೀಯಾಗಿ ಬಂದಂಗೆ ಇದೆಲ್ಲ ಹೂ ಹೂವುಗಳು ಕಮ್ಮಿ ಸಿಗುತ್ತೆ. ಬಟ್ ನೀವು ಪರಾಗಸ್ಪರ್ಶ ಮಾಡಿದಾಗ ಇಳುವರಿ ಜಾಸ್ತಿ ಬರುತ್ತೆ, ರೋಗ ಕಮ್ಮಿ ಬರುತ್ತೆ. ಆವಾಗ ನಿಮಗೆ ಸ್ಪ್ರೇ ಮಾಡೋದೆಲ್ಲ ಕಮ್ಮಿ ತಗೊಳುತ್ತೆ. ಬಟ್ ಇದು ನ್ಯಾಚುರಲ್ ಬರೋದು ಫ್ರೀಯಾಗಿ, ಅಂದ್ರೆ ಅಷ್ಟು ಕಡಿಮೆ ಖರ್ಚಲ್ಲಿ ಒಂದು ಹತ್ತು ರೂಪಾಯಿ ನೂರು ರೂಪಾಯಿ ಬರುವಂಥದ್ದು. ನೂರು ರೂಪಾಯಿ ಖರ್ಚು ಮಾಡಿ ನೂರು ರೂಪಾಯಿ ತಗೊಳಕ್ಕಿಂತ ಹತ್ತು ರೂಪಾಯಿ ಖರ್ಚು ಮಾಡಿ ನಾವು ನೂರು ರೂಪಾಯಿ ತಗೊಂಡು ತೊಂಬತ್ತು ರೂಪಾಯಿ ಪ್ರಾಫಿಟ್ಟು. ಅಂದರೆ ಈ ಥರ ನಮ್ಮ ಅನುಭವದಿದ್ದು ನಾವು ಪ್ರಾಕ್ಟಿಕಲ್ ಟ್ರೈ ಮಾಡಿದ್ವಿ, ತುಂಬ ಚೆನ್ನಾಗಿದೆ.
ಇವಾಗ ಎಷ್ಟು ಟೋಟಲ್ ಎಷ್ಟು ಎಕರೆ ಇದೆ? ಎರಡೂವರೆ ಎಕರೆ ಅಂತ ಹೇಳಿದ್ರಲ್ಲ ನೀವು?
ನಮ್ದು ಒಟ್ಟು ಮೂರುವರೆ ಎಕರೆ ಇದೆ.
ಮೂರುವರೆ ಎಕರೆ.
ನಾವು ಇಪ್ಪತ್ತು ಕುಂಟೆ ಟರ್ನ್ ಮಾಡಿದ್ದು, ಸಾವಯವ ನೈಸರ್ಗಿಕವಾಗಿ ಏನ್ ಮಾಡ್ಬೇಕು ಅಂತ ಇಪ್ಪತ್ತು ಕುಂಟೆಗೆ ನಾವು ಮಾಡಿದ್ದು. ಇದೆಲ್ಲ ಅಡಿಕೆ ಎಲ್ಲ ನಾವು ಒಂದೂವರೆ ವರ್ಷ ಎರಡು ವರ್ಷ.
ಇವಾಗ ಟೋಟಲು ತೆಂಗು ಅಡಿಕೆ ಎಲ್ಲ ಯಾವ್ಯಾವ ಬೆಳೆ ಇದೆ, ಎಷ್ಟು ಬೆಳೆ ಇದೆ, ಎಷ್ಟು ಹಾಕಿದ್ರೆ ಎಲ್ಲ ಸಸಿಗಳು ಎಷ್ಟು
ಸುಮಾರು ಇದೆ, ಒಂದು ಐವತ್ತು ಅರವತ್ತು ವೆರೈಟೀಸ್ ಇದೆ.
ಐವತ್ತು ಅರವತ್ತು ವೆರೈಟೀಸ್ ಇದೆ.
Varieties ಇದೆ.
ಅದರಲ್ಲಿ ಅಡಿಕೆ ಎಷ್ಟಿದೆ, ತೆಂಗು ಎಷ್ಟಿದೆ, ಬಾಳೆ ಎಷ್ಟಿದೆ?
ಬಾಳೆ ಎಲ್ಲ ನಾವು ನಾ ಇಪ್ಪತ್ತೊಂದು ದಿನ ಹಾಕ್ತಾನೆ ಇದೀವಿ. ಅದು ಬಾಳೆ ಬಿಡಿ ಐದಾರು ಸಾವಿರ ಇದೆ ಬಾಳೆ, ತೆಂಗಿದೆ ಒಂದು ಮುನ್ನೂರು ತೆಂಗಿನ ಸಸಿ.
ಮೂರುವರೆ ಎಕರೆಯಲ್ಲಿ ತೆಂಗು ಮುನ್ನೂರು ಇದೆ.
ಅದನ್ನ ಬೇರೆ ಬೇರೆ ತರ ವೆರೈಟೀಸ್ ಮಾಡಿದೀವಿ. ಬಾರ್ಡರ್ ಹಾಕಿದ್ರೆ ಮಧ್ಯಕ್ಕೆ ಹಾಕಲ್ಲ, ಮಧ್ಯಕ್ಕೆ ಹಾಕಿದ್ರೆ ಬಾರ್ಡರ್ ಹಾಕಲ್ಲ. ಕೆಲವೊಂದು ಸಿದ್ಧ ಕೆಲವರು ಹದಿನೈದು ಅಡಿಗೂ ಹಾಕೋರು, ಆ ಥರನೂ ಸ್ವಲ್ಪ ಟ್ರೈನ್ ಮಾಡಿದೀವಿ.
ಎಲ್ಲ ತಿಪ್ಟೂರ್ ಟಾಲೇನಾ? ಯಾವ್ದು ತಿಪ್ಟೂರು ಟಾಲ ಅಥವಾ ಯಾವ್ದು?
ಸ್ವಲ್ಪ ಹಾಕಿದೀವಿ, ಲೋಕಲ್ ಹಾಕಿದೀವಿ.
ಆಮೇಲೆ ಎಳ್ನೀರಿಗೆ ಎಳ್ನೀರ್ ತರ ಬರುತ್ತಲ್ಲ ಹೈಬ್ರಿಡ್ ತಳಿಗಳು,
ಆ ಥರ ಆ ಥರ ಹೋಗ್ಲಿಲ್ಲ ನಾವು. ಆದಷ್ಟು ಮ್ಯಾಕ್ಸಿಮಮ್ ನಾಟಿ ಟ್ರೈ ಮಾಡ್ತೀವಿ.
ನಾಟಿನೇ ಹಾಕಿದ್ದೀರಾ?
ಹೈಬ್ರಿಡ್ ಹಾಕ್ತೀವಿ ಅಂದ್ರೆ ಒನ್ ಆರ್ ಟು ಸುಮ್ಮನೆ ನೋಡೋಣ ಮಾಡ್ತೀವಿ ಅಷ್ಟೇ.
ಅದೇ ಎಳ್ನೀರು ಕುಡಿಯೋದಕ್ಕೆ ಆಮೇಲೆ ಇದು ಅಡಿಕೆ ಎಷ್ಟು ಹಾಕಿದ್ದೀರಾ?
ಅಡಿಕೆ ಸದ್ಯಕ್ಕೆ ಒಂದು ಐನೂರು ಏನೋ ಇದೆ, ನಾನೂರು ಐನೂರು ಇದೆ ಅಷ್ಟೇ.
ನಾನೂರು ಐನೂರು ಇದೆಯಾ?
ಇದನ್ನ ಸ್ಪೇಸ್ ನೋಡಿ ಹಾಕ್ಬೇಕು ಅಂತ ಪೆಂಡಿಂಗ್ ಇಟ್ಕೊಂಡಿದ್ದೀವಿ.
ಬೇರೆ ಬೇರೆ ಯಾವ ಬೆಳೆ ಇದೆ ಸರ್ ಇವಾಗ? ಅಂದ್ರೆ ಕಾಫಿ ಎಲ್ಲ ಬಿಡ್ತಾ ಇದೆ.
ಇಲ್ಲಿ ಕಾಫಿ ನೋಡಿ, ಕಾಫಿ ಬಿಡ್ತಾ ಇದೆ. ಸುಮ್ಮನೆ ಸಾಂಪಲ್ಗೆ ಹಾಕಿದ್ವಿ.
ಓಕೆ.
ಇದು ಮಾಡಿ ಇಂಚಿಲ್ಲ ಆಗುತ್ತೆ ಅದನ್ನು.
ಕಾಫಿ ಚೆನ್ನಾಗೇ ಬಿಡ್ತಾ ಇದೆಯಲ್ಲ ರೀ.
ಕಾಫಿ ನೋಡಿ, ಸೌಂಡ್ ಸಾಂಪಲ್ಗೆ ಅಂದ್ಬಿಟ್ಟು ತಂದು ಹಾಕಿದ್ವಿ ಒಂದು ಐದು ಗಿಡ.
ಹ್ಞೂ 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 ಕಾಫಿ ಗಿಡ.
ಅದಕ್ಕೆ ನೆಕ್ಸ್ಟುಗೆ ಇದೇನಂದರೆ ಏಲಕ್ಕಿ ಅಲ್ಲಿಂದ ಆ ಕಡೆಯಿಂದ ತೋರಿಸಿ ಚೆನ್ನಾಗಿದೆ.
ಏಲಕ್ಕಿನೂ ಹಾಕಿದ್ದೀರಾ? ಏಲಕ್ಕಿನೂ ಬಿಡ್ತಾ ಇದೆ. ಇದು ನಲ್ಲೇಣಿ ಗ್ರೀನ್ ಗೋಲ್ಡ್ ಅನ್ಸುತ್ತಲ್ಲ?
ಬಟ್ ಏನಕ್ಕೆ ಹಾಕ್ಬೇಕು ಇವೆಲ್ಲ ಅಂದರೆ, ನೀವು ಏಕ ತೆಂಗು ಬಾಳೆ ಇದು ಎಲ್ಲ ಏಕದಳ, ತೆಂಗು ಅಡಕೆ ಎಲ್ಲ ಏಕದಳ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಒಂದು ಏಕದಳಕ್ಕೆ ದ್ವಿದಳವಾಗಿ ಗಿಡಗಳು ಸಸಿಗಳನ್ನ ನಮ್ಮ ತೋಟದಲ್ಲಿ ಹಾಕಬೇಕು.
ಹ್ಞೂ ಹ್ಞೂ
ಅದಕ್ಕೆ ಏನದು ಅಡಕೆ ಬ್ಯಾಲೆನ್ಸ್ಮೆಂಟ್ ಮಾಡೋದಕ್ಕೆ ಹಾಕಬೇಕು.
ಸ ಇದು ಮೇಂಟೈನ್ ಮಾಡೋದಕ್ಕೆ, ಬ್ಯಾಲೆನ್ಸ್ ಮಾಡೋದಕ್ಕೆ. ಹ್ಞೂ ಹ್ಞೂ
ಬಟ್ ನೀವು ಕಾಫಿಗೆ ಕಾಫಿಗೆ ರೇಟ್ ಬಿಡಿಸ್ಬೇಕು ಹಾಕ್ಬೇಕು ಅನ್ನೋ ಕಾನ್ಸೆಪ್ಟ್ ಬಿಟ್ಟು ಬಿಟ್ಬಿಟ್ಟು ಮೈಂಡ್ ಬಿಟ್ಬಿಡಿ ಫಸ್ಟು.
ಹ್ಞೂ
ಬಟ್ ತೋಟ ಇದನ್ನು ಈ ಥರ ಬೇಕು ಅಂತ ಮಾಡಿ.
ಹ್ಞೂ
ಬಟ್ ಏನಂದ್ರೆ ಇದೆಲ್ಲ ತ್ಯಾಜ್ಯ ಉದುರುತ್ತೆ ನೋಡಿ, ಇದೆಲ್ಲ ಎಷ್ಟು ತ್ಯಾಜ್ಯ ಇದೆ ನೋಡಿ, ಇದೆಲ್ಲ ಇದೆಲ್ಲ ತ್ಯಾಜ್ಯ ಉದ್ರಿ.
ಹ್ಞೂ ಹ್ಞೂ ಮಣ್ಣು ಮಣ್ಣು ತೆಗೀರಿ ಅದನ್ನು. ಅದನ್ನು ಮುಂದೆ ಮುಂದೆ. ಹ್ಞೂ ಹ್ಞೂ
ಬಟ್ ನಿಂಗೆ ತೆಗಿಯೋಕ್ಕಾಯ್ತಿರಲ್ಲ ಫಸ್ಟು.
ಹ್ಞೂ ಎಲ್ಲ ನೈಸ್ ಇದೆ ಇವಾಗ ಮಣ್ಣು.
ಬಟ್ ಕೈಲೇ ಕೈಲೇ ನೋಡಿ ಎಷ್ಟಿದೆ ಬೇರೆ ನೋಡಿ ಇದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೇನು ಮಾಡುತ್ತೆ ಅಂದರೆ ನಿಮ್ಗೆ ಎಲೆ ಎಲ್ಲ ಉದುರ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನಾವು ಪೂರ್ಣಿಂಗ್ ಮಾಡಬೇಕು ವರ್ಷಕ್ಕೊಂದ್ಸರಿ. ನೋಡಿ ಇದೆಲ್ಲ ಇದೆಲ್ಲ ಕಾಯಿ ತಿಂದೆಲ್ಲ ಈ ಕೈ ಬಿಡ್ಸೋದ್ಮೇಲೆ ಎಲ್ಲ ಕಟಿಂಗ್ ಮಾಡಬೇಕು, ತ್ಯಾಜ್ಯ ಪೂರ್ಣಿಂಗ್ ಮಾಡಬೇಕು.
ಪ್ರೂನಿಂಗ್ ಮಾಡಬೇಕು. ಹಾಂ. ಹ್ಞೂ
ಬಟ್ ಇದೆಲ್ಲ ನಾವು ಕಟ್ ಮಾಡಿ ಇಲ್ಲೇ ಹಾಕ್ತೀವಿ.
ಹ್ಞೂ ಹ್ಞೂ
ಅವಾಗ ಏನಾಯ್ತದೆ, ನೀವು ಉದಾಹರಣೆಗೆ ನೀವು ಒಂದು ಗೊಬ್ಬರ ಕೊಡೋದು ತುಕ್ಕ ಕೊಟ್ಟಿಲ್ಲ ಮೇಂಟೈನ್ ಆಯ್ತಾ ಬರ್ತಾ ಇರ್ತದೆ.
ಹ್ಞೂ
ನಿಮ್ಮ ಹತ್ರ ಹಸುಗೆ ನಾವು ಸಾಕ್ತಾ ಇರ್ತೀವಿ, ನೆಕ್ಸ್ಟ್ ನಾವು ಸಾಕ್ತೀವೋ ಬಿಡ್ತೀವೋ ಗೊತ್ತಿರಲ್ಲ.
ಹ್ಞೂ
ಬಟ್ ಈಗ ಸಾಕೋ ಹಸುಗಳಲ್ಲೂ ಅಂಥ ಪೋಷಕಾಂಶನೂ ಇಲ್ಲ.
ಹ್ಞೂ
ಸಿ ಎಮ್ ಎಸ್ನಲ್ಲಿ ಪೋಷಕಾಂಶ ಅಷ್ಟೊಂದಿಲ್ಲ, ಇಲ್ವೇ ಇಲ್ಲ ಅಂತಾರೆ.
ಹ್ಞೂ ಹ್ಞೂ
ಬಟ್ ಏನಾದ್ರೆ ಬ್ಯಾಲೆನ್ಸ್ ಫೈನಾನ್ಷಿಯಲಿ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಮಾಡ್ತಾ ಇದೀವಲ್ಲ, ಈ ಅದನ್ನ ಇದನ್ನ ಹಾಕದ ಬಂದರೆ ನೆಕ್ಸ್ಟ್ ನೀವು ಅದನ್ನ ಹಾಕಿಲ್ಲ ಅಂದ್ರೂ ನೈಸರ್ಗಿಕವಾಗಿ ತೋಟನ ವಾತಾವರಣಕ್ಕೆ ಸೆಟ್ ಆಗಿ ಈ ಥರ ನೋಡಿ ಒಂದು ತೆಂಗಿದೆ, ಕಾಫಿ, ಇಲ್ಲಿ ನೋಡಿ ನಿಮ್ಮ ಕೊಬ್ಬರಿ ಗಿಡ ಇದೆ, ಇಲ್ಲಿ ಒಳಗಡೆ ಅರಿಶಿನ ಹಾಕಿದ್ವಿ.
ಹ್ಞೂ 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 ಹ್ಞೂ
ಆ ಕಡೆ ನೋಡಿ ಅಲ್ಲೊಂದು ಇಲ್ಲಿಂದ ಒಂದು ಹತ್ತಡಿ ಬಟರ್ ಫ್ರೂಟ್ ಇದೆ, ಇಲ್ಲೊಂದು ರೇಷ್ಮೆ ಇದೆ,
ಹ್ಞೂ ಹ್ಞೂ ರೇಷ್ಮೆ ಕಡ್ಡಿ.
ಇಲ್ಲೊಂದು ಕಬ್ಬಿದೆ.
ಹ್ಞೂ
ಇದೆಲ್ಲ ತ್ಯಾಜ್ಯ ಉರಿದಾಗ ನಿಮ್ಗೆ ಎಷ್ಟು ಪೋಷಕಾಂಶ ಆಗುತ್ತೆ. ಬಟ್ ಈ ಗಿಡದಲ್ಲಿ ಪೊಟ್ಯಾಸ್ ಅಂಶ ಇದೆ ಅಂತ ಒಬ್ಬ ಯಾರೋ ಒಬ್ರು ಸೈಂಟಿಸ್ಟ್ ಹೇಳಿದರು.
ಹ್ಞೂ ಹ್ಞೂ
ಬಟ್ ಇದನ್ನು ಕಳೆ ಇದೆ, ಬಟ್ ಇದೆಲ್ಲ ಕಿತ್ತು ಮತ್ತೆ ಗೊಬ್ಬರ ಆಗುತ್ತೆ ನಿಮಗೆ.
ಹ್ಞೂ ಕಿತ್ತಲ್ಲೇ ಹಾಕ್ತೀರಾ?
ಅಷ್ಟೇ, ಕಿತ್ತಿ ಹಾಕ್ಬೋದು, ಬೇಡ ಬಿಟ್ಟ ಅದು ಒಣಗೋಯ್ತದೆ, ಏನು ಮರ ಆಗಲ್ಲ, ಏನು ಟಿಂಬರ್ಗೆ ಹೋಗಿ ಮರ ಆಗಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಬಟ್ ಕಿತ್ತಾಕ್ಬೋದು, ನೀವು ಇದನ್ನು ಈಸಿಯಾಗಿ ಹಿಂಗೆ ಕಿತ್ತಾಕ್ಬಿಡ್ಬೋದು, ಇಲ್ಲ ಇದೇ ಗೊಬ್ಬರ ಆಯ್ತದೆ.
ಹ್ಞೂ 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 ಹ್ಞೂ
ಅಂದರೆ ನೀವು ಗೊಬ್ಬರ ಹಾಕಿಲ್ಲ ಅಂದರೆ ಇಷ್ಟೇ ಸಾಕು ಗಿಡಕ್ಕೆ.
ಹ್ಞೂ ಹ್ಞೂ
ಈ ಥರ ಇನ್ನು ಅರ್ಶಿನ, ಶುಂಠಿ ಇದೆಲ್ಲ ಸುತ್ತ ಒಂದು ಆರಡಿ ಸುತ್ತ ದೂರಕ್ಕೆ ಎಲ್ಲ ವಿಧವಾದಂಥ ಹಾಕೊಳ್ಳೋದು.
ಹ್ಞೂ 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 ಹೌದು.
ನೋಡಿ ರೇಷ್ಮೆ ಕಡ್ಡಿ ನೀವು ಕಟ್ ಹಾಕೊಂಡು ಮೇಕೆಗೆ ಹಾಕಿ ಮುಗೀತಲ್ಲ ಆರಾಮಾಗಿ.
ಹ್ಞೂ ಹ್ಞೂ ಇದು ಸರ್ ಏನು ಬಾಳೆನ ಬೆಳೆದಿರೋದು?
ಹಾಂ, ಬಾಳೆ ಇದು, ಇದೆಲ್ಲ ಬಾಳೆ ಇದು, ಇದು ನಾಲ್ಕು ವರ್ಷದ ಬಾಳೆ, ಎಲ್ಲ ಸಾವಯವ ಬೆಳೆದಿರೋದು.
ಇವೆಲ್ಲ ಬಾಳೆ ಕಟ್ ಮಾಡಿರೋದಾ? ಎಲ್ಲ ಸಾವಯವದಲ್ಲೇ ಬೆಳೆದಿರೋದಲ್ಲ?
ಇದು ಎರಡನೇ ಕುಳ ಇದು.
ಹ್ಞೂ ಮದರಂಗ ಅಲ್ವಾ ಇದು?
ಅಲ್ಲ, ಅದೇ ಜೀನೆ ಜೀನೇನ್ ಅಂತೀವಲ್ಲ, ಪಚ್ಚಬಾಳೆ ಪಚ್ಚಬಾಳೆ ಜೀನೇನು
ಪಚ್ಚಬಾಳೆ ಪಚ್ಚಬಾಳೆ.
ಪಚ್ಚಬಾಳೆನಾ ಇದು?
ಪಚ್ಚಬಾಳೆ ಅಂತೀವಿ, ಜೀನೇನ್ ಅಂತೀವಿ.
ಎಷ್ಟು ಕೆ ಜಿ ಇದೆ ಸರ್ ಇದು?
ಇನ್ನು ತೂಕ ಹಾಕಿಲ್ಲ, ಈ ಕಟ್ ಮಾಡಿ ಎರಡನೇ ಕುಳ ಇದು, ಎರಡನೇ ಕುಳ ಇದು.
ಇಲ್ಲ ಇಲ್ಲ ಇಲ್ಲ, ಎರಡನೇ ಕುಳ್ಳಿನಾ?
ನಾವು ಫಸ್ಟ್ನೇ ಕೂಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗೊಬ್ಬರ ಹಾಕಿದ್ವಿ, ಜಾಸ್ತಿ ಇರ್ಬೋದು.
ಒಂದು ಇಪ್ಪತ್ತೈದು ಕೆ ಜಿ ಮೂವತ್ತು ಕೆ ಜಿ ಮೇಲಿಲ್ವಾ?
ಬಟ್ ಎರಡನೇ ಕೂಳಗೆ ನಾವು ಒಂದೇ ಸರಿ ಗೊಬ್ಬರ ಹಾಕಿದ್ದು, ನಾವು ಹಾಕಕ್ಕೆ ಹೋಗಿಲ್ಲ, ಬಿಟ್ಬಿಟ್ಟು ಹೆಂಗೆ ಬರಲಿ ಅಂತ.
ಹಾಂ ಹಾಂ
ಬಟ್ ಇವಾಗ ಕಟ್ ಮಾಡಿ ನೋಡಿ ಶುದ್ಧ ಬಂದೈತೆ.
ಹೋ ಹೋ.
ಇಲ್ಲಿಂದ ಅಂದರೆ ಎಷ್ಟು ನಮ್ಮ ಗುಡಿ ಇದೆ ಇವ್ರಿಗೂ ಉಂಟು.
ನಿಮ್ಮ ಸೊಂಟದ ಹತ್ರ ಹೆಚ್ಚು ಕಮ್ಮಿ ಬರ್ತಾಯಿದೆ. ಹ್ಞೂ ಹ್ಞೂ
ಅದು ಹಣ್ಣು ಆಗಿತ್ತು, ಹಣ್ಣಾದ್ಮೇಲೆ ಕಟ್ ಮಾಡಿ ಹಣ್ಣು ಕಿತ್ತಾಕವ್ರೆ.
ಹ್ಞೂ
ಹಣ್ಣಾದ್ ನೋಡಿದ್ವಿ, ನೋಡಿರಲ್ಲ, ಬೆಳಿಗ್ಗೆ ಕಟ್ ಮಾಡಿದ್ವಲ್ಲ, ಇದೆಲ್ಲ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಥರ ಇದಕ್ಕೆ ಸ್ಪ್ರೇ ಆಗಲಿ, ಈಗ ಸೈನಿಂಗ್ ಬರಬೇಕು ಅಂದ್ರೆ ಸ್ಪ್ರೇ ಕೊಡ್ಬೇಕು ನಾವು ಆ್ಯಕ್ಚುಲಿ.
ಹ್ಞೂ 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 ಹೌದು ಹೌದು.
ಕೆಮಿಕಲ್ ನಾನು ಹೊಡೆದಿದ್ದೆ ಸ್ಟಾರ್ಟಿಂಗ್ ಕೆಮಿಕಲ್ ಮಾಡೋ ಟೈಮಲ್ಲಿ.
ಹ್ಞೂ
ಯಾವುದಕ್ಕೂ ನಾವು ಸ್ಪ್ರೇ ಮಾಡಿಲ್ಲ. ಇಲ್ಲಿ ಗೊನೆಗಳು ನೋಡಿ, ಇದು ನೋಡಿ,
ಹ್ಞೂ ಇವೆಲ್ಲ ಲೋಕಲ್ ಮಾರ್ಕೆಟ್ಗೆ ಹಾಕ್ತೀರಾ?
ಪಕ್ಕ ಮಾರ್ಕೆಟ್ ಕೊಡ್ತೀವಿ. ಮತ್ತು ನಮ್ಮದು ಸಹಜ ಸಮೃದ್ಧಿ ಅಂದ್ಬಿಟ್ಟು ಒಂದು ಆರ್ಗಾನಿಕ್ ಕಂಪ್ನಿ ಇದೆ, ಅವ್ರಿಗೂ ಸ್ವಲ್ಪ ಕಳ್ಸ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಲೋಕಲ್ ಬಂದು ತಗೊಂಡು ಹೋಗ್ತಾರೆ ಕೆಲವರು. ನೋಡಿ ಇದೆಲ್ಲ ಸೈನಿಂಗು, ನಾವು ಏನು ಸ್ಪ್ರೇ ಕೊಡಲ್ಲ, ಸ್ಪ್ರೇ ಕೊಟ್ಟಿಲ್ಲ ನೋಡಿ.
ಹ್ಞೂ
ಇದೆಲ್ಲ ಕೆಲವೊಂದು ಬಂದಿದೆ, ಬಟ್ ಕೆದರೋದೆಲ್ಲ ಅಷ್ಟು ಖರ್ಚು ಕಮ್ಮಿ ನಮಗೆ.
ಹ್ಞೂ ಹ್ಞೂ ಓಕೆ.
ಮೂರು ಸಾವಿರದ ಹಾಕಿರ.
ಇದು ನರ್ಸರಿ ಏನೋ ಮಾಡ್ಕೊಂಡಿದ್ದೀರಾ? ನರ್ಸರಿ ಗಿಡಗಳೆಲ್ಲ ಹಾಕೊಂಡಿದ್ದೀರಾ?
ನರ್ಸರಿ ನೆಡಕ್ಕೆ ದಿವಸ ತರಿಸಿದ್ದೀವಿ ಹಾಕ್ಬೇಕು ಅಂತ.
ಹ್ಞೂ ಇದೇನು ಡಬ್ಬ ಇದು?
ಇದು ಜೀವಾಮೃತ.
ಜೀವಾಮೃತ ಇದೆಯಾ ಇದರಲ್ಲಿ?
ಹ್ಞೂ
ಜೀವಾಮೃತ ಎಷ್ಟು ಎಷ್ಟು ಒಂದು ವರ್ಷಕ್ಕೆ ಎಷ್ಟು ಕೊಡ್ತೀರಾ?
ನಾವು ಡಿಪೆಂಡ್ ಏನಿಲ್ಲ, ಎಷ್ಟಾದ್ರು ಟೈಮ್ ಇದ್ದಾಗ ತಂದದು ತರೋದು ಹಾಕೋದು ಕೊಡ್ತಾರೆ ಅಷ್ಟೇ.
ಹಸು ಎಷ್ಟಿದೆ? ನಾಟಿ ಹಸು ಇದೆಯಾ?
ನಾಟಿ ಹಸು ಒಂದಿದೆ, ಒಂದಿದೆ.
ನಾಟಿ ಹಸು ಒಂದಿದೆಯಾ? ಆಮೇಲೆ ಬೇರೆ ಇದು ಕುರಿ, ಆಡು?
ಕುರಿ ಮೇ ಒಂದು ಇಪ್ಪತ್ತಿದೆ ಮೇಕೆಗಳು, ಇಪ್ಪತ್ತು ಮೇಕೆಗಳಿದೆ.
ಇಪ್ಪತ್ತು ಮೇಕೆಗಳಿದೆಯಾ? Okay okay.
But ನಮಗೆ ನೂರು ಸಾಕೋರು ಮೇಕೆಗೆ ಫುಡ್ ಪ್ರೊಡಕ್ಷನ್ ಸಮಸ್ಯೆ ಇಲ್ಲ.
ಹ್ಞೂ
ಆ್ಯಕ್ಚುಲಿ ಅಗಸೆ ನುಗ್ಗಿ ಇಲ್ಲಿದೆ ನೋಡಿ ಇದೆಲ್ಲ, ಈ ಥರ ಅಗಸೆ ನುಗ್ಗೆಲ್ಲ ನಮ್ಮ ಹತ್ರ ನುಗ್ಗೆ ಗ್ಲಿರಿಸಿಡಿಯ, ಡಯಮನ್, ರೇಷ್ಮೆ ಕಡ್ಡಿ, ಹೆಬ್ಬೇವು ಇದೆಲ್ಲ ನಮ್ಮ ಹತ್ರ ಒಂದು ಹತ್ತು ಸಾವಿರ ಕಡ್ಡಿ, ಹತ್ತು ಸಾವಿರ ಇದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಈ ಥರ ಎಲ್ಲ ಹಿಂಗೆ ಹಾಕ್ಬಿಡ್ತೀವಿ.
ಓಕೆ. ಗ್ಲಿಸಿಡಿಯಾ ಇದೆ ಇಲ್ಲಿ. ಹಾಂ, ನುಗ್ಗೆ.
ಫೆನ್ಸನ್ಗೂ ಆಗುತ್ತೆ, ಸೊಪ್ಪಾಗುತ್ತೆ, ನೈಟ್ರೋಜನ್ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ ಗಿಡಕ್ಕೆ.
ಗೊಬ್ಬರನೂ ಆಗುತ್ತೆ.
ಇನ್ನು ಬಾಳೆಗೂ ಸಪೋರ್ಟ್ ಆಗಿರ್ತದೆ.
ಹ್ಞೂ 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 ಇವೆಲ್ಲ ನರ್ಸರಿ ತಂದಿರೋದಾ ಅಥವಾ ನೀವು?
ಅವೇನು ಹಾಕೋ ಅವಶ್ಯಕತೆನೇ ಇರಲ್ಲ. ಮತ್ತು ಇದು ಕೋಕೋ ಎಲ್ಲ ಹಾಕೋಬೋದು. ನೀವು ನಸ ತಂದಿದ್ದೀವಿ ನಾವು, ಹಾಕ್ಬೇಕು ಈ ಸರಿ ಎಲ್ಲ. ಮಳೆ ಐತಲ್ಲ, ವಾತಾವರಣ ಸೆಟ್ ಆಗಲಿ ಅಂತ ಇಟ್ಟಿದ್ದೀವಿ ಇಲ್ಲಿ.
ಹಾಂ ಹಾಂ ಹಾಂ. ಓ, ಇದು ಮೆಣಸು ತಂದಿದ್ದೀರಾ ಈ ಸಲ?
ಚೀನೇನು ಹಾಂ ಮೆಣಸು ಸ್ವಲ್ಪ ಲಾಸ್ಟ್ ಟೈಮ್ ಹಾಕಿ ಹೋಗ್ಬಿಡ್ತು.
ಮೆಣಸು ಹಾಕ್ತೀರಾ? ಹ್ಞೂ ಬಳ್ಳಿ ಆಲೂಗಡ್ಡೆ ಅದು ಹಾಕಿದ್ದೀರಾ?
ಯಾಕೆ ಇದು ಬಳ್ಳಿ ಆಲೂಗಡ್ಡೆ ಇದು. ಹಾಂ, ಇದನ್ನು ಗುಲ್ಬರ್ಗದಿಂದ ತರಿಸಿದ್ವಿ ರೈತರ ಹತ್ರ.
ಓಕೆ. ಹಾಂ ಹಾಂ ಹಾಂ, ಬಳ್ಳಿ ಆಲೂಗಡ್ಡೆ.
ಬಳ್ಳಿ ಆಲೂಗಡ್ಡೆ ಇದು.
ಓಕೆ, ಇದು ಕೋಕೋ ಅಲ್ವಾ?
ಹಾಂ, ಕೋಕೋ ಆ ಕಡೆ ಕಾಫಿ,
ಕಾಫಿ, ಕೋಕೋ, ಇದು
ಇದು ಕೋಕೋನೆ, ದೊಡ್ಡ ಗಿಡ ಚಿಕ್ಕ ಗಿಡ ಆ್ಯಕ್ಚುಲಿ.
ಕೋಕೋ, ಇದು ಇದು ಕೋಕೋನೆಲ್ಲ ದೊಡ್ಡ ಕೋಕಾ. ಓಕೆ. ಇದು ಮೆಣಸು.
ಇದು ನಿಂಬೆ,
ಇದು ಮೆಣಸು ಯಾವುದು ಇದು?
ಪನ್ನೀರ್ ಒಂದು
ಪನ್ನೀರ್ ಒಂದು, ಪನ್ನೀರ್ ಒಂದು. ಚೆಂಡು ಹೂವಿನ ಸಸಿ, ಪರಂಗಿ.
ಚೆಂಡು ಹೂವು ಹಾಕಿದ್ರೆ ಚೆಂಡು ಹೂವನ್ನ ತೋಟದಲ್ಲಿ ಹಾಕಬೇಕು ಜಾಸ್ತಿ.
ಹಾಂ, ಏನು ಏನು ಪರ್ಪಸ್?
ಅದನ್ನ ಹೆಂಗೆ ಅಂದರೆ ಅದನ್ನ ಜನಗಳು ಅಷ್ಟೊಂದು ಹಾಕಿ ಇನ್ವೆಸ್ಟ್ ಮಾಡಬೇಕು ಅಂತಾರೆ.
ಹ್ಞೂ
ಅಟ್ಲೀಸ್ಟ್ ಈಗ ಒಂದು ಎಕರೆಗೆ ಒಂದು ಐನೂರು ಗಿಡ, ಒಂದು ಇನ್ನೂರು ಗಿಡ ಹಾಕಂದ್ರೆ ನಮಗೆ ಒಂದು ಐನೂರು ರೂಪಾಯಿ ದುಡ್ಡಾಗುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಬಟ್ ಅದು ಹಾಕಿ ಬಿಟ್ಬಿಟ್ರೆ ಸಾಕು, ಎಷ್ಟೋ ಅವ್ನಿಗೆ ಸ್ಪ್ರೇ ಮಾಡೋದೆಲ್ಲ ತುಂಬ ಕಮ್ಮಿ ತಗೊಳುತ್ತೆ, ರೋಗದೆಲ್ಲ ಅಟ್ಯಾಕ್ ಆಗೋ ಬದಲು ಅಟ್ಲೀಸ್ಟ್ ಇದಕ್ಕಾಗುತ್ತೆ.
ಹ್ಞೂ ಹ್ಞೂ
ಐನೂರು ರೂಪಾಯಿ ಇನ್ವೆಸ್ಟ್ ಮಾಡೋಕೆ ಅಟ್ಲೀಸ್ಟ್ ಐದು ಸಾವಿರ ರೂಪಾಯಿಗಂತೂ ಕಮ್ಮಿ ಅವ್ನಿಗೇನು ಲಾಸ್ ಆಗಲ್ಲ.
ಅದೇ ಕೀಟಗಳೆಲ್ಲ ಬಂದು ಅದ್ರ ಮೇಲೆ ಕುತ್ಕೊಂಡು ಅಟ್ರ್ಯಾಕ್ಟ್ ಮಾಡುತ್ತೆ.
ಐದು ಸಾವಿರ ರೂಪಾಯಿದಷ್ಟು ಅದೇ ಬಂದೇ ಬರ್ತದೆ ಕಡಿಮೆ ಅಂದರೆ.
ಹೌದು. ಹ್ಞೂ ಹ್ಞೂ
ಬಟ್ ಇನ್ನೂ ಜಾಸ್ತಿ ಬಂದಿರ್ತದೆ. ನಾವು ಮಿನಿಮಮ್ ಹೇಳ್ತಾ ಇದ್ದೀನಿ, ಆ್ಯಕ್ಚುಲಿ ನಾನು ಮಿನಿಮಮ್ ಟಾರ್ಗೆಟ್ ಲೆಕ್ಕಾಚಾರ ಮಾಡೋದು.
ಹ್ಞೂ ಹ್ಞೂ
ಜಾಸ್ತಿ ಸಿಕ್ಕಿದಾಗ ನಾವು ಇಟ್ಕೋತೀವಿ, ಜಾಸ್ತಿ ಇದ್ದು ಕಮ್ಮಿ ಮಾಡಿದಾಗ ನಮ್ಮ ಆ ಹಿಂಗೆ ಹೇಳಿದ್ರಲ್ಲ ಹಂಗೆ ಆಯ್ತದೆ, ನಮಗೂ ಮೈನಸ್ ಆಗೋದು ಬೇಡ.
ಹ್ಞೂ ಹ್ಞೂ ನಿಂಬೆ ಇದೆ. ನಿಂಬೆನ ಇದು ಏನು ಚಕ್ಕೋತನ?
ನಿಂಬೆ ಕಾಗದಿ ನಿಂಬೆ ನಾವು ಡಿಪಾರ್ಟ್ಮೆಂಟಿಗೆ ತಗೊಂಡ್ಬಂದಿದ್ದೀವಿ ಮಾಗಡಿ ಕೆ ವಿ ಕೆಯಿಂದ.
ನಿಂಬೆ, ಬಾಳೆ. ಹ್ಞೂ ಹ್ಞೂ.
ನಮಗೆ ಕೆ ವಿ ಕೆ ಮಾಗಡಿ ಮೊನ್ನೆ ಅಲ್ಲಿಂದ ಮಾಗಡಿ ತಗೊಂಡಿದ್ದೆಲ್ಲ
ಹಾಂ, ಎಷ್ಟು ವರ್ಷ ಪೂರ್ತಿ ಬಿಡೋ ನಿಂಬೆನಾ ಅಥವಾ ನಾರ್ಮಲ್?
ಬೀಜದಿಂದ ಕೊಟ್ಟಿರೋದು, ಹೊಸ್ಪುರ್ತಿ ಬಿಡ್ತು ಕೊಟ್ಟಿದ್ದಾರೆ. ಬಟ್ ಗಿಡ ಚೆನ್ನಾಗಿದೆ ಅಂತ ತಂದಿದ್ದೀವಿ ಅದೆಲ್ಲ.
ಹಾಂ, ಓಕೆ. ಬೀಜ ಗಿಡನಾ?
ಇದೆಲ್ಲ ಅಕ್ಸೆ ನೋಡಿ, ಅಷ್ಟು ನಮ್ದು ಅಷ್ಟು ಕಿತ್ಲೆ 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 ಅಲ್ಲ, ಚಕ ಏನೋ ಅಂತ ಚಿಲ್ಲಿಕಾಯಿ ಏನೋ ಅಂತ, ಎಳ್ಳಿಕಾಯಿ ಎಳ್ಳಿಕಾಯಿ
ಹಾಂ ಹಾಂ, ಅಕ್ಷಯ. ಇದು ಚಕ್ಕೋತನ ಇದು ಕಿತ್ತಳೆ ಇದು? ಕಿತ್ತಳೆ ಇದು? ಎಳ್ಳಿ ಎಳ್ಳಿಕಾಯಿ ಎಳ್ಳಿಕಾಯಿ ಗಿಡನಾ? ಓಕೆ.
ನೋಡಿ.
ಇದು ಅಕ್ಷಯ ಗಿಡ.
ಇದು ಅಕ್ಸೆ. ಇಷ್ಟೆಲ್ಲ ಇದನ್ನು ಅಕ್ಸೆ ತಂದಿಟ್ಟಿದ್ದೀವಿ. ಯಾಕೆಂದರೆ ಇದು ನಾವು ಏನು ಬೇಕಾದ್ರೂ ಮಾಡ್ಕೋಬೋದು.
ಹ್ಞೂ
ಎಲ್ಲ ಈ ತಂಗ ಒಂದು ಮರ ಈ ಥರ ನಿಲ್ಸ್ಕೊಬೋದು, ಈ ಥರ ನಿಲ್ಸ್ಕೊಬೋದು.
ಹ್ಞೂ
ಹಿಂಗೆ ಎಲ್ಲಿ ತೋರಿಸಿ ಬನ್ನಿ, ಚೆನ್ನಾಗಿದೆ ಅಲ್ಲಿ. ಈ ಬಾಳೆ ಎಲ್ಲ
ಹ್ಞೂ
ಎರಡು ಸಾವಿರದ ಇಪ್ಪತ್ತರದ್ದು ಇದು, ಇಪ್ಪತ್ತರದ್ದು ಇದು.
ಎರಡು ಸಾವಿರದ ಇಪ್ಪತ್ತರದ ಇದು? ಹಾಂ ಹಾಂ ಹಾಂ
ನಾವು ಯಾವುದು ಕಟಿಂಗ್ ಮಾಡಲ್ಲ, ಬಿಟ್ಬಿಡ್ತೀವಿ.
ಹ್ಞೂ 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 ಅಂದರೆ ಗುಂಪು ಬೆಳೆ ಪದ್ಧತಿಲಿ ಬೆಳೀತಾ ಇದ್ದೀರಾ?
ಇದೆಲ್ಲ ಸೀಬೆ.
ಹ್ಞೂ
ಇವೆಲ್ಲ ಮಾಡ್ತೀವಿ ನಾವೇನು ಜಾಸ್ತಿ ತಿಂತಲ್ಲ, ಬಂದವ್ರು ತಿಂತಾರೆ.
ಹ್ಞೂ ಸೀಬೆ ಎಲ್ಲ ಹಣ್ಣಾಗ್ಬಿಟ್ಟೈತೆ.
ಮತ್ತು ನಾವು ಇದು ಅಕ್ಕಿ ಪಕ್ಷಿ ಬಿಟ್ಬಿಡ್ತೀವಿ.
ಹಾಂ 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 ಸೂಪರ್, ಹಣ್ಣಾಗ್ಬಿಟ್ಟಿದೆ ಅಲ್ಲಿ.
ಚೆನ್ನಾಗಿದೆ. ಇದೆಲ್ಲ ಜಾಸ್ತಿ ನಾವು ಫಸ್ಟು ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಅಕ್ಕಿ ಪಕ್ಷಿ ಬಿಟ್ಬಿಡ್ತೀವಿ.
ಹ್ಞೂ
ಅಲ್ಲೆಲ್ಲ ಈಗ ಮಾಡಿದ್ದೀವಿ.
ಇದನ್ನು ಪ್ರೂನಿಂಗ್ ಮಾಡಿದ್ದೀರಾ? ಹಾಂ, ಇವಾಗ ಮಾಡಿದ್ದೀರಾ?
ಅಲ್ಲೆಲ್ಲ ಅಕ್ಕಿ ಹಾಕಿದೆ, ಖಾಲಿ ಐತಲ್ಲ, ಹಣ್ಣಿದ್ದಾಗ ಹಣ್ಣು ಕೊಡ್ತೀವಿ, ಇಲ್ಲಾಂದ್ರೆ ಅಕ್ಕಿ ಅಕ್ಕಿ ಹಾಕ್ಬಿಡ್ತೀವಿ, ಜೋಳ ಎಲ್ಲ.
ಹಾಂ ಹಾಂ ಹಾಂ
ಬಟ್ ಅಕ್ಕಿ ಪಕ್ಷಿ ಬರೋದ್ರಿಂದ ರೈತನಿಗೆ ತುಂಬ ಬೆನಿಫಿಟ್ ಇದೆ.
ಹ್ಞೂ
ಬಟ್ ಏನಂದ್ರೆ ಅಕ್ಕಿ ಪಕ್ಷಿಗೆ ಅಂತ ನಾವು ಒಂದು ನಾಲ್ಕು ಪಪ್ಪಾಯಿ, ನಾಲ್ಕು ಸೀಬೆ, ಒಂದಷ್ಟು ಅಕ್ಕಿ ಹೆಂಗು ರೇಷನ್ ಕೊಟ್ಟೆ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಜೋಳ ಮಿಕ್ಕಿದ್ದನ್ನ ತಂದ್ಬಿಟ್ಟು ಒಂದು ಪ್ಲೇಟು ಒಂದು ಲೋ ನೀರು ಇಕ್ಬಿಟ್ರೆ ನೀರು ಕುಡ್ಕೋತವೆ, ಅಕ್ಕಿ ಇಕ್ಕಿ ಇಕ್ತವೆ, ತಿಂತವೆ.
ಹ್ಞೂ ಹ್ಞೂ
ಸುಮಾರು ಈಗ ಒಂದೊಂದು ನೀವೊಂದು ವರ್ಷದಲ್ಲಿ ಒಂದು ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಸುಮಾರು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಅಷ್ಟು ಸಿಗುತ್ತೆ ಅಂತ ನನ್ನ ನಂಬಿಕೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನನ್ನ ಪ್ರಾಕ್ಟಿಕಲಾಗಿ ನೋಡಿದ್ದೀನಿ, ಸ್ವಲ್ಪ ನಮ್ಮ ತೋಟಗಳು ತುಂಬ ಚೆನ್ನಾಗಿ ಬಂತು, ಅನ್ಕೊಂಡಿದ್ದಕ್ಕೂ ಚೆನ್ನಾಗಿ ಬಂತು.
ಹ್ಞೂ
ಅಂದರೆ ನಮ್ಮದು ರಮೇಶ್ ಬಂಡೂರಿ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಅವರು ಒಂದೊಂದು ಕ್ಯಾಲರಿ ಎಷ್ಟು, ಒಂದು ಇಕ್ಕೆಯಲ್ಲಿ ಎಷ್ಟು ಕ್ಯಾಲರಿ ಸಿಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಕ್ಯಾಲ್ಕುಲೇಟ್ ಮಾಡಿ ಹೇಳಿದರು. ನಾವು ಅಂದ್ಕೊಂಡ್ವಿ ಅವಾಗ ನಾವು ಒಂದು ಒಂದು ಸಾವಿರ ರೂಪಾಯಿ ಖರ್ಚು ಮಾಡ್ಬಿಡಿ ವರ್ಷಕ್ಕೆ.
ಹ್ಞೂ ಹ್ಞೂ ಪೌಷ್ಟಿಕ ಗೊಬ್ಬರಗಳು ಸಿಗುತ್ತೆ ಅನ್ನೋ ಕಾನ್ಸೆಪ್ಟು.
ಬಟ್ ಪಪ್ಪಾಯಿ ಹತ್ತು ಇಪ್ಪತ್ತು ರೂಪಾಯಿ ಗಿಡ ಇರ್ತದೆ, ತೋಟದಲ್ಲಿ ಎಲ್ಲ ಅಲ್ಲೆಲ್ಲ ಹಾಕ್ಬಿಡೋದು, ನಾವು ತಿನ್ಬೋದು, ಅಕ್ಕಿ ಪಕ್ಷಿ ತಿಂತವೆ.
ಹ್ಞೂ ಹ್ಞೂ ಹ್ಞೂ
ರೇಟ್ ಇದ್ದಾಗ ನೀವು ತಗೊಂಡೋಗು ಮಾರ್ಕೆಟ್ಗೂ ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಒಂದು ಸಾವಿರ ರೂಪಾಯಿ ನಿಮ್ಗೆ ಮಿನಿಮಮ್ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಸಿಗೋದು, ಕಡಿಮೆ ಹೇಳ್ತಾ ಇರೋದು, ಯಾಕೆ ಜಾಸ್ತಿ ಸಿಗುತ್ತೆ.
ಹ್ಞೂ ಹ್ಞೂ
ಜನಗಳಂದ್ರೆ ಜಾಸ್ತಿ ಲಕ್ಷ ಸಿಕ್ಬಿಡ್ತದೆ, ಹೆಂಗೆ ಸಿಕ್ಬಿಡ್ತದೆ ಅಂತ ಕ್ಯಾಲ್ಕುಲೇಟ್ ಮಾಡಿ ಹೇಳಿ ಅಂತಾರೆ.
ಹ್ಞೂ
ಕೆಲವ್ರು ಏನು ಸಾವಯವ ಅಂದರೆ ಇದು ಕಂಪ್ನಿ ಅನ್ಕೊಬಿಟ್ಟಿರೋದು, ಇದು ಸಾವಯವ ಕಂಪ್ನಿ ಅಲ್ಲ.
ಹೌದು. ಹ್ಞೂ
ನಾವು ಮುತ್ತಾತನ ಕಾಲದಿಂದ ಮಾಡ್ತಿರುವಂಥ ವ್ಯವಸಾಯನ ಇವತ್ತು ಯಾವ ಥರ ಕೆಮಿಕಲ್ ಮುಕ್ತವಾಗಿ ಮಾಡಿ ಯೂರಿಯಾ ಬಳಸೋದ್ರಿಂದ ಎಷ್ಟು ಕ್ಯಾನ್ಸರ್ ಕಾರಕವಾಗ್ತಾ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಕ್ಯಾನ್ಸರ್ ಅನ್ನೋ ಪದನೇ ಇರ್ತಾ ಇರಲ್ಲ, ಇವತ್ತು ಕ್ಯಾನ್ಸರ್ ಎಷ್ಟಾಗಿದೆ.
ಹ್ಞೂ
ಅದನ್ನು ಅವಾಯ್ಡ್ ಮಾಡಬೇಕು ಅಂತಕೋಸ್ಕರ ನಾವು ಹಳೆ ಪದ್ಧತಿ ಮಾಡ್ಬೇಕು ಅಷ್ಟು. ನೋಡಿ ಇದೆಲ್ಲ ತ್ಯಾಜ್ಯ ಎಷ್ಟಿದೆ ನೋಡಿ, ಇಲ್ಲಿ ನೋಡಿ, ಇವೆಲ್ಲೂ ಆಚೆ ಹಾಕಲ್ಲ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇದು ತೇವಾಂಶ ಹೆಂಗಿದೆ ನೋಡಿ, ಮಳೆ ಹೋದ್ರು ಆ ಕಡೆ ತೇವಾಂಶ ಇದು ತಗೊಂಡು ನೋಡಿ, ಬಿಸಿಲಿಗಿರೋದಕ್ಕೂ ಮುಚ್ಚಿರೋದಕ್ಕೂ ಎಷ್ಟು ತೇವಾಂಶ ಕಾಣಿಸ್ತಾ ಇದೆ.
ಹ್ಞೂ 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 ಹೌದು. ಹ್ಞೂ
ಎರೆಹುಳ ಅಂತ ನಮ್ಮ ತೋಟದ ಸಿಗ ತುಂಬ ಚೆನ್ನಾಗಿದೆ.
ಹ್ಞೂ
ನೋಡಿ ಆ ಚಾಯ್ ಕಡಿ, ನಾನು ಚಾಯ್ ಕಡೆನೇ ದುಡ್ಡು ಕೊಡ್ತಂದು ಹಾಕಿದೆ ಇಪ್ಪತ್ತು ರೂಪಾಯಿಗೆ.
ಹ್ಞೂ ಹ್ಞೂ ನೀವಾಗೆಲ್ಲ ಫ್ರೀಯಾಗಿ ಕೊಡ್ತಾಯಿದ್ದೀರಾ?
ನಾವು ರೈ ಸೇವೆಗಿಂತ ಹೆಚ್ಚಾಗಿ ಒಂದು ಸೇವೆ ಮಾಡ್ತಾ ಇದ್ದೀವಿ.
ಹ್ಞೂ
ರೈತರುಗಳು ಗೊತ್ತಿರೋಲ್ದೇ ಇರೋರಿಗೆ ಅರಿವು ಮೂಡಿಸಿ ಅವ್ರನ್ನ ಮಲ್ಟಿಪ್ಲಿಕೇಶನ್ ಮಾಡ್ಕೊಂಡು ಹೋಗ್ಬೇಕು ಅವರು.
ಹ್ಞೂ
ನಾವು ನಿಮ್ಗೆ ಕೊಡ್ತೀವಿ ಅಂದ್ರೂ ಅಷ್ಟೇ, ನೀವು ತಗೊಂಡು ನಾಲ್ಕು ಜನಕ್ಕೆ ಕೇಳ್ದಂಥವ್ರಿಗೆ, ಆಸಕ್ತಿ ಇರುವಂಥವ್ರಿಗೆ, ನಿಮಗಿಲ್ಲ ಅಂದ್ರೂ ಪರವಾಗಿಲ್ಲ ನೀವು ಕೊಡಿ ಅಂತ.
ಹ್ಞೂ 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 ಹ್ಞೂ
ನೀವು ನಿಮ್ಗೆ ಬಂದೇ ಬರುತ್ತೆ ಕಟ್ ಮಾಡಿದ್ಮೇಲೆ, ನೀವು ಕೊಡಿ.
ಹೌದು.
ಆಸಕ್ತಿ ಇರೋರಿಗೆ ಹುಡ್ಕ ಎಷ್ಟು ಬೇಕಾದ್ರೆ ತಗೊಂಡು ಹೋಗ್ಲಿ ಅವರು.
ಹ್ಞೂ ಹ್ಞೂ ಹ್ಞೂ
ಆಸಕ್ತಿ ಇಲ್ಲದವ್ರು ಕೊಡಲೇಬೇಡಿ, ಸೇರಿಸಲೇಬೇಡಿ ಒಳಗಡೆಗೆ.
ಹ್ಞೂ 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 ಹ್ಞೂ.
ನಾವು ಹೇಳೋದು ನಮ್ಮ ಪಾಲಿಸಿ. ಇಲ್ಲಿ ಇದು ಯಾಕೆ ಇದು ಅಕ್ಸೆ.
ಅಕ್ಷಯ್ ಬರ್ರ ಬಿಡಿ ಅಲ್ರಿ.
ಹ್ಞೂ ಇದು ಮರ ಆಗಿದೆ. ಇದರಿಂದ ಬೆನಿಫಿಟ್ ಎಷ್ಟು ಗೊತ್ತಾ ನಿಮಗೆ?
ಹ್ಞೂ
ನಿಮ್ಮ ನೋಡಿ ಇಲ್ಲಿ ನಿಮ್ಮ ಜಮೀನು ಸೆಂಟ್ರಲ್ಲಿ ಹಾಕೊಂಡ್ರೆ ಈ ಕಡೆ ನಿಮ್ದು ಅನ್ಕೊಳ್ಳಿ, ಉದಾಹರಣೆಗೆ ಈಗ ಹಿಂಗೆ ತೋರಿಸಿ ಹಿಂಗೆ ಈ ಈ ಮರದಿಂದ ಈ ಕಡೆ ನಿಮ್ಮದು ಅನ್ಕೊಳ್ಳಿ, ಆ ಕಡೆಗೂ ನಿಮ್ಮದೇ ಅನ್ಕೊಳ್ಳಿ, ಫುಲ್ಲು ಸರೌಂಡಿಂಗ್ ನಿಮ್ಮದು ಅನ್ಕೊಳ್ಳಿ, ಇದೆಲ್ಲ ಎಲೆ ಉರುತಾ ಇರ್ತದೆ.
ಹ್ಞೂ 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 ಕವರ್ ಆಗುತ್ತೆ, ಕವರ್ ಆಗುತ್ತೆ.
ಸುಮಾರು ಹತ್ತಡಿ ಮಿನಿಮಮ್ ಅಂದರೆ ಹತ್ತಡಿಗೆ ಕವರ್ ಆಯ್ತಾ ಇರ್ತದೆ ಎಲೆ.
ಹ್ಞೂ
ನಿಮಗೆ ವರ್ಷ ಪೂರ್ತಿ ಅದಕ್ಕೆ ಫುಡ್ ಬರ್ತಾನೇ ಇರ್ತದೆ, ಸಾವಯವ ವಸ್ತು ಬೀಳ್ತಾನೆ ಇರ್ತದೆ ಒಂದು.
ಹ್ಞೂ ಹ್ಞೂ.
ಮತ್ತು ನಿಮಗೆ ಮರ ಆದರೆ ನಿಮಗೆ ನೋಡಿ ಬಳ್ಳಿ ಒಳಗಡೆ ಬಿಸಿದ್ದೀವಿ, ಮೆಣಸು ಸಬ್ಸ್ಕೊಳ್ಳಿ, ಆ ಥರ ಸೊಪ್ಪು ಇನ್ನೂ ಇನ್ನದ್ರಲ್ಲಿರೋ ಸೊಪ್ಪು ಇನ್ನೂ ತಗೋಬೋದು ನೀವು ಮೇಕೆಗಳಿಗೆ.
ಇದು ಬಿಳಿ ಗಿಡ. ಹಾಂ, ಪೆಪ್ಪರ್. ಹೌದು ಹೌದು.
ಹಿಂಗೆಲ್ಲ ಈ ಥರ ಮಾಡ್ಕೊ ಒಂದು ಕಾನ್ಸೆಪ್ಟು ಅಕ್ಸೆಯಲ್ಲಿ ಇದು ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಇಲ್ಲಿದೆ ನೋಡಿ, ಇಷ್ಟು ಕಟ್ ಮಾಡ್ಕೊಂಡು ನಿಲ್ಸ್ಕೋಬೋದು.
ಹ್ಞೂ
ಇಲ್ಲೇ ಕಟ್ ಮಾಡಿ ಇಷ್ಟು ನೋಡಿ, ಒಂದು ಕಟ್ ಮಾಡಿದ್ದೀವಿ, ಒಂದು ಬ್ರಾಂಚು, ಒಂದು ಎರಡು ಮೂರು ನಾಲ್ಕು ಐದು, ಸುಮಾರು ಹತ್ತು ಹದಿನೈದು ಇದೆ ಅನ್ಕೊಳ್ಳಿ.
ಹ್ಞೂ ಹ್ಞೂ
ಇದನ್ನ ಏನು ಮಾಡಬೇಕು, ಒಂದು ಒಂದು ಎರಡು ಒಂದೊಂದು ಇಂಚ್ ಕಟ್ ಮಾಡಿ ಹಿಂಗೆ ಕಾಲು ಹೊಡಿತದೆ.
ಹ್ಞೂ ಹ್ಞೂ
ನೀವು ಇಷ್ಟನ್ನು ಕಟ್ ಮಾಡಿದ್ರೆ ಸುಮಾರು ಒಂದು ಎರಡು ಎರಡು ಮೇಕೆಗೆ ಸಾಕು. ಒಂದು ಸ್ವಲ್ಪ ಬೆಳೆದ ಮೇಲೆ ಸುಮಾರು ಎರಡು ಮೇಕೆಗೆ ಹೊಟ್ಟೆ ತುಂಬ ಫುಡ್ ಸಿಗುತ್ತೆ.
ಹ್ಞೂ. ಹೌದು. ಹ್ಞೂ
ಅದ್ರ ಜೊತೆಗೆ ನಿಮ್ಮ ರೇಷ್ಮೆ ಕಡ್ಡಿ ಸಿಗುತ್ತೆ, ಹುಲ್ಲು ನೋಡಿ.
ಹ್ಞೂ ಹ್ಞೂ. ಇದೇನು ಗಿಡ ಇದು?
ಶ್ರೀಗಂಧ ಒಂದು ಊಟ ಐತೆ ಹಂಗೆ ಬಿಟ್ಟಿದ್ದೀವಿ.
ಇದು ಇದು
ಅದು ಚೆರಿ, ಇದು ಚೆರಿ ಅಲ್ಲ, ಇದು ಸ್ಟ್ರಾಬೆರಿ ಗೋವಾ.
ಸ್ಟ್ರಾಬೆರಿ ಗೋವನ ಇದು?
ಹಾಂ, ಸ್ಟ್ರಾಬೆರಿ ಗೋವಾ.
ಓಕೆ.
ನಮಗೆ ಇನ್ನೊಂದು ಏನಂದ್ರೆ ನಮ್ಮ ತೋಟದಲ್ಲಿ ಎಲ್ಲ ಥರ ಫುಡ್ ಇರಬೇಕು ಅನ್ನೋ ಕಾನ್ಸೆಪ್ಟು.
ಹ್ಞೂ
ಎಲ್ಲ ಫುಡ್ನು ನಾವೇ ಆದಷ್ಟು ಬೆಳಿಬೇಕು, ತಿನ್ನಬೇಕು ಅನ್ನೋದು.
ಹ್ಞೂ
ತಿಂದು ನಾವು ಬಂದಂಥ ಸ್ನೇಹಿತರುಗಳು ಎಲ್ಲರೂ ಕೊಟ್ಟು ತಿಂದಾದ್ಮೇಲೆ ಮಾರ್ಕೆಟಿಂಗ್ ಆಮೇಲೆ ಜೊತೆಗೆ ತಿಂದರೆ ನಾವು, ಯಾಕಂದರೆ ಏ ಅವನನ್ನು ಫ್ರೀಯಾಗಿ ಕೊಡ್ತೀನಿ ಅಂತಲ್ಲ, ಈಗ ನೀವು ತಿಂತೀರಾ ಚೆನ್ನಾಗಿತ್ತಾ, ನೆಕ್ಸ್ಟ್ ಯಾರಿಗೂ ರೆಫರ್ ಮಾಡ್ತೀರಿ, ನನ್ನ ಮಾರ್ಕೆಟ್ ನಿಮ್ಮ ಹತ್ರನೇ ಸಿಕ್ತು, ನಿಮ್ಮ ಹತ್ರನೇ ಸೇಲ್ ಮಾಡ್ದಂಗೆ ನಿಮ್ಮ ಕಡೆ ಯಾರು ಕಳಿಸ್ತಾರೆ, ಅಲ್ಲಿದೆ ಹೋಗಿ ಹಣ್ಣು ಚೆನ್ನಾಗಿದೆ ಅಂತ.
ಹ್ಞೂ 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 ಹ್ಞೂ.
ನಾನು ನೀವು ನೀವು ಕಳಿಸ್ತೀರ ಮಾರ್ಕೆಟ್ ನಮ್ಮ ಹತ್ರ ತಗೊಂಡು ಹೋಗ್ತಾರಲ್ಲ, ಒಂದನ್ನು ತಿಂದು ಕೊಟ್ಬಿಟ್ರೆ ಸಮಸ್ಯೆ.
ಹೌದು.
ನೀವು ಸೀಬೆಹಣ್ಣು ತಿಂತೀರಾ, ಟೇಸ್ಟ್ ಚೆನ್ನಾಗಿದ್ರೆ ಈ ಕಡೆ ಬಂದಾಗ ಹಾಕಿದ್ರೆ ನಾವು ಸೇಲ್ ಮಾಡ್ತೀವಿ ಅಂತ ಗೊತ್ತಾದಾಗ ನಮ್ಮ ಹತ್ರನೇ ಕಳಿಸ್ತೀರಿ ನೀವು, ನೀವು ತಗೊಂಡು ಸೇಲ್ ಮಾಡ್ತೀರಿ, ರೀಸನಬಲ್ ರೇಟ್ ತಗೊಂಡೋಗಿ ನೀವು ನಿಮ್ಗೊಂದು ಸ್ವಲ್ಪ ಇಟ್ಕೊಂಡು.
ಹ್ಞೂ ಹ್ಞೂ. ಹೌದು ಹೌದು. ಹ್ಞೂ.
ನೆಲ್ಲಿಕಾಯಿ
ನಲ್ಲಿಕಾಯಿ ಇದು. ಓಕೆ, ನಲ್ಲಿಕಾಯಿ ಗಿಡ.
ಇದೆಲ್ಲ ತಿನ್ನೋಗ್ಬಿಡಿ. ನೆಲ್ಲಿಕಾಯಿ ಕುಡಿಗೆ ಹೋಯ್ತಿದ್ದೆ ಮೊದಲೆಲ್ಲ ನಾವು ಚಿಕ್ಕದ್ರ ಸ್ಕೂಲ್ ಇದ್ದಾಗ.
ಹೌದು.
ಈಗ ತಂದು ಕೊಟ್ಟರು ಮನೆಗೆಲ್ಲ ಮಾಡ್ಕೊಟ್ಟು ತಿನ್ನಲ್ಲ ಮಕ್ಳುಗಳು ಇವಾಗ.
ಹ್ಞೂ
ಈ ನೋಡಿ ಇದೆಲ್ಲ ಪಪ್ಪಾಯೆಲ್ಲ ಹಾಕಿ ನಾವು ಹಕ್ಕಿ ಪಕ್ಷಿಗೋಸ್ಕರನೇ.
ಹ್ಞೂ ಹ್ಞೂ ಹ್ಞೂ
ನೋಡಿ ನುಗ್ಗೆ ನೋಡಿ ಅಲ್ಲಿ ಬಿಟ್ಟಿದೀವಲ್ಲ, ಅಷ್ಟು ಅಗ್ಲಕ್ಕೆಲ್ಲ ನಮ್ಗೆ ಹತ್ತಡಿಗೆಲ್ಲ ನಮಗೆ ಇದು ಬೀಳುತ್ತೆ, ತ್ಯಾಜ್ಯ ಬೀಳ್ತಾನೆ ಇರ್ತದೆ.
ಹ್ಞೂ. ಹಾಂ, ತ್ಯಾಜ್ಯ ಬೀಳ್ತಾ ಇರ್ತದೆ. ಹ್ಞೂ.
ಇದೆಲ್ಲ ನಿಂಬೆ ಪ್ಲಾಂಟ್ ಇದೆ,
ನಿಂಬೆ ಪ್ಲಾಂಟಾ ಇದು?
ಈ ಕಡೆ ಎಲ್ಲ ನಿಂಬೆ.
ಓ, ನಿಂಬೆ ಬಾಳೆ ಎರಡು ಹಾಕಿದ್ದೀರಾ?
ಹದಿನೈದು ಅಡಿ ಬಾಳೆ ನಿಂಬೆ ಹಾಕಿದ್ವಿ, ಬಟ್ ನಾವು ಕೆಮಿಕಲ್ ಆಗಿ ಚೆನ್ನಾಗಿ ಬರ್ತಿತ್ತು, ಹಂಗೆ ಅದೇ ನ್ಯಾಚುರಲ್ ಆಗಿ ಬರಲಿ ಅಂದ್ಬಿಟ್ಟು ನಾವು ಈಗ ಹುಳಿ ಮಜ್ಜಿಗೆ ಮತ್ತು ಬೇವಿನ ಸ್ಪ್ರೇ ಮಾಡ್ತಾ ಇದೀವಿ, ಸ್ಪ್ರೇ ಮಾಡ್ತಾ ಇದೀವಿ.
ಹಾಂ. ಹ್ಞೂ. ಬೇವಿನ ಎಣ್ಣೆ ಸ್ಪ್ರೇ ಮಾಡ್ತೀರಾ? ಹಾಂ ಹಾಂ.
ನುಗ್ಗೆ ಹಾಕಿದ್ದೀವಿ, ನೈಟ್ರೋಜನ್ ಫಿಕ್ಷನ್ ಆಗುತ್ತೆ.
ಹ್ಞೂ ಹ್ಞೂ
ನುಗ್ಗೆ ಬೇಕಂದ್ರೆ ಇವತ್ತೇ ಇಲ್ಲಿ ಕಡ್ದಾಕ್ಬೋದು, ನೀವು ಕಡೀರಿ ಸೊಪ್ಪು ಬರುತ್ತೆ ಅಲ್ಲಿ ಹಾಕಿ, ಅಷ್ಟೇ ಕೆಲಸ.
ಹ್ಞೂ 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 ಹ್ಞೂ
ರೇಷ್ಮೆ ಕಡಿಮೆ ಹಾಕಿದ್ದೀವಿ ಅದಕ್ಕೆ. ಬಟ್ ನೋ ಹೊಸ್ದಾಗಿ ನೋಡಿದವ್ರಿಗೆ ಇದೇನು ಒಳ ಕಾಡ ಕಾಲು ಮಡ್ಗಲ್ಲ ಬಿಡಿ ಅವರು.
ಹ್ಞೂ. ಹೌದು.
ಬಟ್ ಇದ್ರ ಬಗ್ಗೆ ಗೊತ್ತಿರೋರಾದರೆ ಆರಾಮಾಗಿ ಖುಷಿಯಾಗಿ ಹೋಗ್ತಾರೆ ಒಳಗಡೆಗೆ.
ಹ್ಞೂ. ಹೌದು ಹೌದು, ಎಲ್ಲ ಪೂರ್ತಿ ಮಲ್ಚಿಂಗ್ ಮಾಡಿದ್ದೀರಾ. ಇದು ಇದು ಯಾವ ಗಿಡ ಇದು?
ಮುಚ್ಚಿ ಮಾಡಿ ಅಂಜೂರ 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 ಗಿಡ ಇದು.
ಇದು ಇದಲ್ವಾ, ಅಂಜೂರ ಗಿಡ ಅಲ್ಲ? ಅಂಜೂರ ಗಿಡ.